ನಮಸ್ಕಾರ ಹಿರಿಯರ, ನಾವು ಇವತ್ತು ಎಲ್ಲಿದ್ದೀಪ್ಪ ಅಂದ್ರೆ Bagalkot ಜಿಲ್ಲೆ Rabakavi banhatti ತಾಲೂಕಿನ hanagandi ಗ್ರಾಮದೊಳಗಿದ್ದೀವಿ ರೀ. ಇಲ್ಲಿ ಎದಕ್ಕಪ್ಪ ಅಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ ಘರ್ಜನೆಯ ನೂತನ ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮ ಇತ್ತು ರೀ. ಆದ ಕಾರಣದಿಂದಾಗಿ ನಾವು ಕೂಡ ಹೋಗಿದ್ದೀವಿ ರೀ. ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತೇಳಿ ನಮ್ಮ ರಾಜು ಅಣ್ಣ ಸರ್ಕಾರ ಅವರು, ಭೀಮ ಘರ್ಜನೆಯ ರಾಜ್ಯ ಸಂಚಾಲಕರು ರಾಜು ಅಣ್ಣ ಸರ್ಕರ್ ಇವರು ನಮ್ಮ ಆತ್ಮೀಯರು. ಇವರು ಬರ್ಬೇಕ್ರಿ ನೀವು ಬ್ರದರ, ತಪ್ಪಿಸ್ಬ್ಯಾಡ್ರಿ ಅಂತ ಹೇಳಿದ ಕಾರಣದಿಂದಾಗಿ ನಾವು ಕೂಡ ಬಿಡಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿದ್ದೀವಿ ರೀ. ಭಾಳ ಆತ್ಮೀಯವಾಗಿ ಸತ್ಕಾರ ಮಾಡಿದ್ರು ರೀ ಮತ್ತು ಕಾರ್ಯಕ್ರಮನೂ ಕೂಡ ಯಶಸ್ವಿಯಾಗಿ ತುಂಬ ಸರಳತೆಯಿಂದ ಆಯ್ತು ರೀ. ಮತ್ತು ಹಲವಾರು ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ಮತ್ತು ಬನಹಟ್ಟಿ ರಬಕವಿ ಕ್ಷೇತ್ರದ ಶಾಸಕರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಮತ್ತು ಹಲವಾರು ಸಾಧು ಸಂತರು, ಆ ಬೌದ್ಧ ಧರ್ಮದ ಸನ್ಯಾಸಿಗಳು ಕೂಡ ಬಂದಿದ್ದರು. ಈ ಕಾರ್ಯಕ್ರಮಕ್ಕೆ ಶಾಲೆ ಮಕ್ಕಳು ಕೂಡ ಭಾಗಿಯಾಗಿದ್ದರು. ಭಾಗಿಯಾಗಿ ಬಂದಂತಹ ಗಣ್ಯಮಾನ್ಯರಿಗೆ ಮತ್ತು ಹಿರಿಯರಿಗೆ ಸತ್ಕಾರ ತೋರಿ ಮತ್ತು ಈ ಅಂಬೇಡ್ಕರ್ ಮೂರ್ತಿ ಮತ್ತು ಇವು ಬುದ್ಧರ ಮೂರ್ತಿಗೆ ಸ್ವಾಗತವನ್ನು ಕೋರಿ ಮತ್ತು ಈ ನೂತನ ಕಟ್ಟಡದ ಉದ್ಘಾಟನೆಯಲ್ಲಿ ಭಾಗವಹಿಸಿ ಶುಭ ಕೋರಿದ್ರಿ. ಇವಾಗ ಮುಂದಿನ ಕಾರ್ಯಕ್ರಮ ನೋಡೋಣ ಬರ್ರಿ.
ಬೋಧಿಸತ್ವ ಡಾಕ್ಟರ್ BR Ambedkar ಅವರಿಗೆ, ಬೋಧಿಸತ್ವ ಡಾಕ್ಟರ್ BR Ambedkar ಅವರಿಗೆ.
ನಮೋ ತಸ್ಸ
Bharat Ratna Bodhisattva Ambedkar Ki Jai. Jai Bhim.
ಹುಡುಗರು ಮುಂದೆ ಹಾಕ್ರಿ ಹುಡುಗರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಘರ್ಜನೆಯ ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆಗೆ ಆಗಮಿಸಿದಂತಹ ಭೀಮಘರ್ಜನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಉದಯಣ್ಣ ತಲ್ಲೂರವರಿಗೆ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ರಾಜ್ಯ ಸಂಚಾಲಕರಾಗಿ ಆಗಮಿಸಿದಂತಹ ನಾಗಣ್ಣ ಕಲ್ದೇವನಹಳ್ಳಿ ಅವರಿಗೆ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ಬಂಟಿಜಿ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಇಲ್ಲಿ ಆಗಮಿಸಿದಂತಹ ಎಲ್ಲ ಬಂಧುಗಳಿಗೆ ಹಾಗೂ ಮಕ್ಕಳಿಗೆ, ಪತ್ರಕರ್ತರಿಗೆ, ಅವರಿವರೆನ್ನದೇ ಎಲ್ಲರಿಗೂ ಹಾರ್ದಿಕ ಸ್ವಾಗತ ಕೋರುತ್ತಾ ಈಗ ರಾಜ್ಯಾಧ್ಯಕ್ಷರಾದಂತಹ ಉದಯಣ್ಣ ಕಲ್ಲೂರವರು ಹಾಗೂ ನಾಗಣ್ಣ ಕಲ್ದೇವನಹಳ್ಳಿ ಅವರು ಕಾರ್ಯಾಲಯದ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಉದ್ಘಾಟನೆ ಮಾಡಬೇಕಾಗಿ ವಿನಂತಿ.
महाकारुणिक तथागत भगवान गौतम बुद्ध की महाकारुणिक तथागत भगवान गौतम बुद्ध की महाकारुणिक तथागत भगवान गौतम बुद्ध की बोधिसत्व डॉक्टर अंबेडकर की
जय हो, जय हो, जय हो, जय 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 भीम।
ಆಗಮಿಸಿದ ಎಲ್ಲ ಬೌದ್ಧ ಧರ್ಮ ಉಪಾಸಕ ಉಪಾಸಕಿಯರು ಮತ್ತು ಸಂಘಟನಾಕಾರರು, ಸಂಘಟನಾ ಸಂಚಾಲಕರು ಮತ್ತು ರಾಜ್ಯದ ಎಲ್ಲ ಬಾಂಧವರಿಗೆ ಧನ್ಯವಾದಗಳು. ಈಗ ಬೌದ್ಧ ಧರ್ಮದ ಸಂಸ್ಕಾರದ ಪ್ರಕಾರ ನಾವು ಬುದ್ಧ ವಂದನೆಯನ್ನು ಮಾಡೋಣ. ಹೊನ್ನಗಂಧ ಗುಣೋಪೇತಂಗೇ ತಂಕುಸುಮ ಸಂತತಿ ಪೂಜಯಾಮಿ ಮುನಿಂದಸ್ಸ ಸಿರಿಪಾದ ಸರೋರುಹೆ ಪೂಜೇಮಿ ಬುದ್ಧಂ ಕುಸುಮೇನ ನೇನ ಪುಣ್ಯೇನ ಮೆತ್ತೇನ ಲಭಾಮಿ ಮೋಕ್ಕಂ ಪುಪ್ಪಂ ಮಿಲಾಯಾತಿ ಯಥಾಯಿ ಧಮ್ಮೆ ಕಾಯೋ ತಥಾಯಾತಿ ವಿನಾಶ ಭಾವಂ ಘನಸಾರ ಪತಿತ್ತೇನ ದೀಪೇನ ತಮದಂಸಿನ ತಿಲೋಕ ದೀಪಂ ಸಂಬುದ್ಧಂ ಪೂಜಯಾಮಿ ತಮೋನುತಂ ಸುಗಂಧಿಕಾಯ ವಂದನ್ ಅನಂತ ಗುಣಗಂಧಿನ ಸುಗಂಧಿನಾಹ ಗಂಧೇನ ಪೂಜಯಾಮಿ ತಥಾಗತಂ ಬುದ್ಧ ಧಮ್ಮಚ್ಚ ಸಂಘ ಸುಗತ ತನುಭವ ಧಾತುವೋ ಧಾತು ಗಬ್ಬೆ ಲಂಕಾಯ ಜಂಬುದೀಪೆ Tidasapuravare nāgaloke ca thūpe sabbe buddhassa bimbe sakaladas dise kesalomadidhātu vande sabbepi buddhaṃ dasabalatanojaṃ bodhicetiyaṃ namāmi vandāmi cetiyaṃ sabba sabbaṭṭhānesu patiṭṭhitaṃ sārīrikadhātu mahābodhi buddharūpaṃ sakalaṃ sadā yassa mūle nisinno vā sabbāri vijayaṃ akha patto sabbayuttaṃ sattā vande taṃ bodhipādapaṃ. Ime hete mahābodhi lokanāthena pūjitā ahampi te namassāmi.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತು ಅನ್ನುವಂಥದ್ದು. ಈ ಕಾರ್ಯಕ್ರಮದ ಇನ್ನೂ ಕೆಲವೊಂದಿಷ್ಟು ದೃಶ್ಯಗಳು ಉಳಿದಾವ್ರಿ, ಅದನ್ನು ಮುಂದಿನ ಭಾಗದೊಳಗೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಏನಾದ್ರು ಇಷ್ಟ ಆಗಿತ್ತಮ್ಮ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿಯಾಗಿ ಮುಂದಿನ ಭಾಗದೊಳಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡ್ತಾ ಇರಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.